ಟ್ರಸ್ಟ್ ಅವರು ಸಹ ಮೂವತ್ತೊಂದು ಲಕ್ಷಗಳಷ್ಟು ಪ- ಇನ್ನೂ ಬಾಕಿ ಇಟ್ಕೊಂಡಿದ್ದಾರೆ. ಚನ್ನಕೇಶವ ಲಾಡ್ಜ್ ಅವರು ಸಹ ಹದಿನಾರು ಲಕ್ಷ ತೊಂಬತ್ತೈದು ಸಾವಿರದ ಒಂಬೈನೂರ ಮೂವತ್ತೆರಡು ರೂಪಾಯಿಗಳನ್ನು ಉಳಿಸ್ಕೊಂಡಿದ್ದಾರೆ. ಶ್ರೀರಾಮ ಸೇವಾ ಟ್ರಸ್ಟ್ ಅವರು ಸಹ ಐದು ಲಕ್ಷ ಮೂವತ್ತೊಂದು ಸಾವಿರ ಚಿಲ್ಲರೆಯನ್ನು ಉಳಿಸ್ಕೊಂಡಿದ್ದಾರೆ. ಕೆನರಾ ಬ್ಯಾಂಕ್ ಬಿಲ್ಡಿಂಗ್ ಆ ಮಾಲೀಕರು ಸಹ ಆರು ಲಕ್ಷ ಎಂಬತ್ತೆಂಟು ಸಾವಿರ ರೂಗಳನ್ನು ಉಳಿಸ್ಕೊಂಡಿದ್ದಾರೆ. ಕೆ ಎನ್ ನಾಗೇಂದ್ರ ಇವರು ಎಪ್ಪತ್ತೆರಡು ಲಕ್ಷ ಎಪ್ಪತ್ತೆರಡು ಲಕ್ಷ ಹದಿನೇಳು ಸಾವಿರದ ಇನ್ನೂರ ಒಂಬತ್ತು ರೂಗಳನ್ನು ತೆರಿಗೆ ಪಾವತಿ ಮಾಡದೆ ಅವರು ಸಹ ಇಟ್ಕೊಂಡಿದ್ದಾರೆ ನಗರಸಭೆಗೆ. ಕೆ ಬಿ ಬಿಲ್ಡಿಂಗ್ ಕೊಟ್ಟಿರೋದು ಅಶ್ವಥ್ ರೆಡ್ಡಿ ಅವರು ಹದಿನೈದು ಲಕ್ಷ ರೂಪಾಯಿಗಳನ್ನು ಇಟ್ಕೊಂಡಿದ್ದಾರೆ. ಕಿಸಾನ್ ಫ್ಯಾಕ್ಟ್ರಿ ಕಿಸಾನ್ ಫ್ಯಾಕ್ಟ್ರಿಗೆ ಅತಿ ಹೆಚ್ಚು ಅವರಿಗೆ ಟ್ರಾನ್ಸಾಕ್ಷನ್ ಆಗ್ತದೆ. ಎಂಬತ್ತು ಲಕ್ಷ ಎಂಬತ್ತೈದು ಸಾವಿರ ರೂಗಳು ನಗರಸಭೆಗೆ ಇದುವರೆಗೂ ತೆರಿಗೆ ಕಟ್ಟದೆ ವಂಚನೆ ಮಾಡ್ತಿದ್ದಾರೆ. ದಯವಿಟ್ಟು ಅವ್ರು ಕಟ್ಟಬೇಕಾಗುತ್ತೆ. ನಾನು ಅವ್ರು ಈ ಮೂಲಕ ಅವ್ರಿಗೆ ನಾನು ಮನವಿ ಮಾಡ್ತೇನೆ. ಕಟ್ಟಲಿಲ್ಲ ಅಂದರೆ ನಾನು ಸರ್ಕಾರದ ಪ್ರಕಾರ ಏನು ಮಾಡಬೇಕು ಅದನ್ನು ನಾನು ಮಾಡ್ತೇನೆ. ಅದೇ ರೀತಿ ಬೃಂದಾವನ ಕಲ್ಯಾಣ ಮಂಟಪ ಒಂಬತ್ತು ಲಕ್ಷ ಚಿಲ್ಲರೆ ಕಟ್ಟಬೇಕು, ಒಂಬತ್ತು ಲಕ್ಷ ತೊಂಬತ್ತೆಂಟು ಸಾವಿರ, ಹತ್ರ ಹತ್ರ ಹತ್ತು ಲಕ್ಷ. ಕನ್ನಿಕಾ ಪರಮೇಶ್ವರಿ ಸೇವಾ ಟ್ರಸ್ಟ್ ಮತ್ತೆ ಅವರು ಹದಿನೈದು ಲಕ್ಷ ಚಿಲ್ಲರೆ ಅವ್ರು ಕಟ್ಟಬೇಕು. ಪ್ರಾವಿಷನ್ ಸ್ಟೋರ್ನವರು ಒಂದು ನಾಲ್ಕು ಲಕ್ಷ ಕಟ್ಟಬೇಕು. ಎಂ ಕೆ ಬಿ ಶಾಲೆ ಮೂರು ಲಕ್ಷ ಹತ್ತು ಸಾವಿರ ಕಟ್ಟಬೇಕು. ಕೃಷ್ಣ ಎಲೆಕ್ಟ್ರಿಕಲ್ಸ್ ನಾಲ್ಕು ಸಾವಿರ ನಲವತ್ತೈದು ಸಾವಿರ ದುಡ್ಡು ಕಟ್ಟಬೇಕು ಅವರು. ಅದೇ ರೀತಿ ಶ್ರೀ ವೆಂಕಟೇಶ್ವರ ಎಂಟರ್ಪ್ರೈಸಸ್ ಅವರು ಒಂದು ಲಕ್ಷ ಮೂವತ್ತ್ಮೂರು ಸಾವಿರ ಕಟ್ಟಬೇಕು. ಚಮ್ನೂರ್ ಜ್ಯುವೆಲರ್ಸ್ ನಮ್ಮಲ್ಲಿರುವಂಥ ಅತಿ ಹೆಚ್ಚಾಗಿ ಓಡ್ತಾರಂಥ ಜಾಗ ಅದೇ, ಅದು ಅವರು ಎರಡು ಲಕ್ಷ ತೊಂಬತ್ತೈದು ಸಾವಿರ, ಹತ್ರ ಹತ್ರ ಮೂರು ಲಕ್ಷವರೆಗೂ ಅವರು ತೆರಿಗೆ ಕಟ್ಟಿಲ್ಲ. ಅನುರಾಗ ಬಾರ್ ಬಾರ್ ಮಾಲೀಕರು ಅವರು ಸಹ ಸುಮಾರು ಒಂದು ಲಕ್ಷ ಎಂಬತ್ತೈದು ಸಾವಿರ ರೂಗಳನ್ನು ಕಟ್ಟಬೇಕಾಗುತ್ತೆ. ಭಾರತ್ ಪೆಟ್ರೋಲಿಯಂ ಒಂದು ಲಕ್ಷ ಐವತ್ತೆಂಟು ಸಾವಿರ ರೂಪಾಯಿ ಅವರು ಸಹ ವಂಚನೆ ಮಾಡಿ ಕಟ್ಟದೆ ಇಟ್ಕೊಂಡಿದ್ದಾರೆ. ಚಮ್ನೂರ್ ಜ್ಯುವೆಲರ್ಸ್ ಮತ್ತೆ ಅವ್ರದ್ದು ಇನ್ನೊಂದು ಬ್ರಾಂಚು ನಾಲ್ಕು ಲಕ್ಷ ಎಪ್ಪತ್ತು ಸಾವಿರ. ವಿಜಯಲಕ್ಷ್ಮಿ ಹ್ಯಾಂಡ್ಲೂಮ್ಸ್ ನಾಗರಾಜ್ ಅವರು ನಾಲ್ಕು ಲಕ್ಷ ಎಪ್ಪತ್ತ್ಮೂರು ಸಾವಿರ ಅವರು ಕಟ್ಟಬೇಕಾಗುತ್ತೆ. ರಾಯ ರಾಯ ಗ್ರ್ಯಾಂಡ್ ಆರು ಲಕ್ಷ ಮೂವತ್ತು ಸಾವಿರ ಬಾಕಿ ಇದೆ. ವೇಗ ಮಿಲ್ ಹನ್ನೊಂದು ಲಕ್ಷ ಎಪ್ಪತ್ತೆಂಟು ಸಾವಿರ ಬಾಕಿ ಇಟ್ಕೊಂಡಿದ್ದಾರೆ. ಶ್ರೀರಾಮ ಮೋಟಾರ್ಸ್ ಎಪ್ಪತ್ತೊಂದು ಸಾವಿರ ಬಾಕಿ ಇದೆ. ಪಿ we are silks ಒಂದು ಲಕ್ಷ ತೊಂಬತ್ನಾಲ್ಕು ಸಾವಿರ ರೂಪಾಯಿಗಳನ್ನು ಬ- ಇಟ್ಕೊಂಡಿದ್ದಾರೆ. ಪ್ಯಾರಲೈಸರ್ಸ್ ಮಿಲ್ ಎಪ್ಪತ್ತೊಂಬತ್ತು ಲಕ್ಷ, ಇವರು ಎಪ್ಪತ್ತೊಂಬತ್ತು ಲಕ್ಷ ಎಪ್ಪತ್ತೆಂಟು ಸಾವಿರದ ನಾನ್ನೂರ ಎಪ್ಪತ್ತೆರಡು ರೂಪಾಯಿಗಳು ಸರಸ್ವತಮ್ಮ ಅಂತ ಕೇವರು ಇವರು ಬಾಕಿ ಇಟ್ಕೊಂಡಿದ್ದಾರೆ. S F S high school ಮೂವತ್ತಾರು ಲಕ್ಷ ಮೂವತ್ತಾರು ಲಕ್ಷ ಮೂವತ್ತೈದು ಸಾವಿರದ ಏಳ್ನೂರ ಮೂವತ್ತೊಂಬತ್ತು ರೂಪಾಯಿಗಳು ಇಟ್ಕೊಂಡಿದ್ದಾರೆ. ಸುಧಾ ಸುರೇಶ್ ಅಂತ ಪ್ರಾವಿಷನ್ ಸ್ಟೋರ್ನವ್ರು ಅವತ್ತು ಮೂವತ್ತೊಂಬತ್ತು ಸಾವಿರ ಇಟ್ಕೊಂಡಿದ್ದಾರೆ. ಸುಧಾ ಸುರೇಶ್ ಇನ್ನೊಂದು ಮೆಡಿಕಲ್ ಸ್ಟೋರ್ ಅವ್ರದ್ದೇ ಮೂವತ್ತೊಂಬತ್ತು ಸಾವಿರ ಚಿಲ್ಲರೆ ಇಟ್ಕೊಂಡಿದ್ದಾರೆ. ಫಾಸ್ಟ್ ಫುಡ್ ಆಜಾದ್ ಚೌಕಲ್ಲಿ ರಾಘವೇಂದ್ರ ಅವರು ಅವರು ಸಹ ಒಂದು ಲಕ್ಷ ಎಂಬತ್ಮೂರು ಸಾವಿರ ಇಟ್ಕೊಂಡಿದ್ದಾರೆ. Handloom lodge, Woodland lodge Woodland ಲಾಡ್ಜ್ನವರು ಇಪ್ಪತ್ತಾರು ಲಕ್ಷ ಎಂಬತ್ತಾರು ಸಾವಿರ ರೂಗಳನ್ನು ಬಾಕಿ ಇಟ್ಕೊಂಡಿದ್ದಾರೆ. ರಜನಿ ಟ್ರೇಡರ್ಸ್ ಅವರು ಸಹ ಸುಮಾರು ಇಪ್ಪತ್ತೆರಡು ಲಕ್ಷ ಇಪ್ಪತ್ತೊಂದು ಸಾವಿರವರೆಗೂ ಬಾಕಿ ಇಟ್ಕೊಂಡಿದ್ದಾರೆ.